ಅಮೃತಕ್ಕೆ ಸಮಾನ ನೋಡಮ್ಮ ಮನೆಯ ಮಜ್ಜಿಗೆ. ಏನ್ರಮ್ಮ ಮದುವೆಯಾಗಿ ಹೊಸದಾಗಿ ಮನೆಯನ್ನು ಬಿಟ್ಟಿದ್ದೀರ, ಇಲ್ಲಿ ನಿಮ್ಮ ತಂದೆ ತಾಯಿ ನೀವು ಬಂಧು ಬಳಗದವ್ರ ನೆನಪೇನಾದ್ರೂ ಆಗ್ತಾ ಇದೆ?
ಇಲ್ಲ ಮಾವನವ್ರೆ, ಇದು ನಮ್ಮ ಮನೆ ಅನ್ನೋ ಭಾವನೆ ಬಂದ್ಬಿಟ್ಟಿದೆ.
ಹಾ ಆಯ್ತಮ್ಮ, ನೀವು ನಿಮ್ ಕೆಲಸ ನೋಡಿ.
ಸರಿ.
ಆ ಬಾರೋ ಜಯರಾಜ, ಓದ್ ಕೆಲಸ ಏನಾಯ್ತಪ್ಪ?
ಅಪ್ಪ, ನಿನ್ ಮಾತು ಕೇಳ್ಬೇಕಾಗಿತ್ತು, ನಾನು ಸುಮ್ಮನೆ ಹೋದೆ. ಮತ್ತೆ ಅಲ್ಲೂ ಬರೀ ಲಂಚ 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 ಲಂಚ. ಅದಕ್ಕೋಸ್ಕರವಾಗಿ ನಾನು ನಿರ್ಧಾರಕ್ಕೆ ಬಂದಿದ್ದಪ್ಪ, ಏನು ಸರ್ಕಾರಿ ನೌಕರಿ ಆಸೆ ಬಿಟ್ಟು ನಾನು ರೈತನಾಗಿ ಬದುಕಬೇಕು ಅಂತ ತೀರ್ಮಾನ ಮಾಡಿದೆ.
ಏನು ಬಿಟ್ಟು ಬಿಡು, ಸರ್ಕಾರಿ ನೌಕರಿ ಆಸೆ ಬಿಟ್ಟು ಬಿಡು. ಯಾಕಂದ್ರೆ ಸರ್ಕಾರಿ ನೌಕರಿ ಅಂದ್ರ ಚಾಕರಿದಾರಿಗೆ ಲಂಚ ಲಂಚ ಕೊಡೋರಿಗೆ ಚಾಕರಿ ಮಾಡೋ ನೌಕರಿ ಆಗಿಬಿಟ್ಟಾಯ್ತು.
ಹೌದಪ್ಪಾಜಿ,
ರೈತನಾಗು, ನಾಲ್ಕು ಜನರಿಗೆ ಅನ್ನ ಹಾಕು.
ಅದೇ ನಿರ್ಧಾರ ಮಾಡಿದೆ. ತುಂಬಾ ಸಂತೋಷ ಅಪ್ಪಾಜಿ. ಎಲ್ಲ ತಂದೆ ತಾಯಿಗಳು ತಮ್ಮ ಮಕ್ಕಳು I A S ಅಧಿಕಾರಿ ಆಗ್ಬೇಕು, I P S ಅಧಿಕಾರಿ ಆಗ್ಬೇಕು, ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು ಅಂತ ಬಯಸಿದ್ರೆ ನೀವು ನನ್ನ ಮಗ ರೈತ ಆಗ್ಲಿ ಅಂತ ಬಯಸ್ತಾ ಇದ್ದೀರಲ್ಲ, ನನಗೆ ತುಂಬಾ ಹೆಮ್ಮೆ ಅನ್ಸುತ್ತೆ. ಅದಕ್ಕೆ ಅಂತಾರಲ್ಪ, ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ ಅಂತ ಅಂದಾಗ ಜಗತ್ತಿಗೆ ಅನ್ನ ಹಾಕುವನೇ ರೈತ. ಅಂತ ಒಬ್ಬ ರೈತನಾಗಿ ಬಾಳ್ಬೇಕು ಅಂತ ನಾನು ತೀರ್ಮಾನ ಮಾಡಿಬಿಟ್ಟಿದ್ದೀನಿ.
ಏನೋ ಜಯರಾಜ, ಸಾಕಷ್ಟು ಸಾಲಿ ಕಲ್ತಿದ್ರು ರೈತನಾಗ್ತಾನೆ ನಿಂತಿದ್ಯಲ್ಲೋ?
ಅಂದ್ರೆ ನಾನು ರೈತ ಆಗೋದು ಬೇಡ ಅಂತೀಯ?
ನಾನು ಯಾಕಪ್ಪ ಬೇಡ ಅಂತ ಹೇಳಿ, ಒಬ್ಬ ರೈತ ಮಣ್ಣಿನ ಜೊತೆ ಮಣ್ಣಾಗಿ ದುಡಿದ್ರೆ ಚಿನ್ನ ಬೆಳಿಬಹುದು ಈ ಭೂಮಿಯಲ್ಲಿ. ಆದ್ರೆ ಏನ್ ಮಾಡೋದಪ್ಪ, ಲೋಕದ ಪಾಪವು ದೇವರ ಶಾಪವು ಕಾಲ ಕಾಲಕ್ಕೂ ಮಳೆರಾಯಿನ ಸುಳಿವಿಲ್ಲದೆ ಮರಮರನಿ ಮರುಗಿ ಚಿನ್ನ ಕೊಡ್ಬೇಕಾದ ಈ ಭೂಮಿ ಇವತ್ತು ಅನ್ನ ಹಾಕೋದಕ್ಕೂ ಲೆಕ್ಕ ಆಗ್ತಾ ಇದೆಯಪ್ಪ.
ಕರ್ಣನ ಮಾತಿಗೆ ಸಾಟಿಯಾಗುವಂತ ಮಾತು ನೋಡಪ್ಪ. ಈ ಮಾತಿನ ಅರ್ಥ ತಿಳ್ಕೊಟ್ಟಿಲ್ಲ ಇಲ್ಲದೆ ಇದ್ರೆ ವ್ಯರ್ಥ.
ಏನು ಹಣ ಬಹಳ ಜಲ್ದಿ ಬಂದ?
ಏನಿಲ್ಲಪ್ಪ, ಆಫೀಸಲ್ಲಿ ಏನು ಕೆಲಸ ಇರಲಿಲ್ಲ. ಸುಮ್ಮನೆ ಯಾಕಪ್ಪ ಬೇಗ ಮನೆಗೆ ಹೋದ್ರೆ ಎಲ್ಲರೂ ಸೇರಿ ಊಟ ಮಾಡ್ಬೋದು ಅಂತ ಸುಮ್ಮನೆ ಬಂದೆ.
ಹಾ ಮಾಡ್ಬೋದು, ಆಯ್ತು ಊಟ ಮಾಡೋಣ ಅಂತ.
ಏನೋ ಏನಾಯ್ತು?
ಏನಾಯ್ತು? ಹಾ ಏನು ಅವು ಬಂತ?
ಏನು
ಅಲ್ಲಪ್ಪ, ನಮ್ ಕರ್ಮ, ನಮ್
ಹಾ ಹಾ
ಯಾವ ಕರ್ಮ ಇದ್ದದ್ದೇ ಬಿಡು, ಯಾವ
ನಮ್ ನಮ್ ಬರ್ಮ
ಎಲ್ಲಾರನ್ನೂ ಗದ್ದಲಕ್ಕಾಗ್ತಾನೋ ಮಾರಾಯ.
ರೋಹಿತ್ ಶರ್ಮಾ
ಹಾ
ಯಾವ ವಿಮಾನ ಹತ್ತದೀಗ
ಅವ ತಡಿಯಪ್ಪ,
ಯಾ
ನೀ ಯಾಕೋ ಗಾಬರಿ ಆಗಿದ್ಯಾ?
ಮಹೇಂದ್ರ ವರ್ಮ ಅವ ಮುಸುಗುಡಿಗಂತ ನಮ್ಮ ಮನೆ ಕಡೆ ಬರಾಕತ್ತಾನೋ ಇನ್ನ.
ಮಹೇಂದ್ರ ವರ್ಮ ನಮ್ಮ ಮನೆ ಕಡೆ ಬರಾಕತ್ತಾನ.
ಹ್ಞೂನಪ್ಪ. ಏ ಹೋಗ, ಒಳಗೋಗಿ ಒಳಗೋಗಿ ತೊಗರಿ ಕಟ್ಟಿಗೆ ತಗೊಂಡ್ಬರ್ರಿ ಅವನು.
ಏನ್ ಮಾಡವ?
ಇವತ್ತ ಆ ಮಗನ ತಲೆನ ಹೊಡಿತೀನಿ ಹೋಗ.
ಏ ತೊಗರಿ ಕಟ್ಟಿಗೆ
ತಲೆ ಹೊಡೆಯಲ್ಲ,
ಬ್ಯಾಡ, ಸುಡಾಕ ಬರ್ತೈತಿಲ್ಲ.
ಕಟ್ಟಿ ಸುಡುತ್ತ, ಕಟ್ಟಿಗೆ ಸುಡುತ್ತ.
ಏ ಹೊಡಿವೆಲ್ಲ ಇವ ಏನು ಮಗ.
ಏ
ಯಾರು
ಅಣ್ಣ, ಅಪ್ಪ ಹೆದರನೀಗ, ನೀವ್ ಹೆದರ್ಬೇಡ್ರಿ.
ಆಯ್ತಪ್ಪ, ನೀನ್ ಇರಕೈತ ನಾವ್ ಹೆದರಲ್ಲ.
ಅಕಸ್ಮಾತ್ ನಿಮಗ ಹೆದರಿಕೆ ಬಂದ ನಾ ಒಳಗಿರ್ತೀನಿ, ನನ್ನ ಕರೀರಿ.
ಏನ್ ಮಾಡವ?
ಮಂದ್ಯಾಗ ಓಡೋಗ್ಬಿಡ್ತೀನಿ.
ಮಹೇಂದ್ರ ವರ್ಮ ನಮ್ಮ ಮನೆ ಕಡೆ ಬರಕತ್ಯಾನಂತಂದ ಮೇಲ ಜಗಳ ತೆಗಿಯಾಕ ಬರಕತ್ಯ.
ಜಗಳ ತೆಗೆಯುವುದಕ್ಕೆ ಬಂದಿದ್ದೀನಿ ಅಂತ ನೀವು ತಿಳಿದುಕೊಳ್ಳುವುದರಲ್ಲಿ ತಪ್ಪಿಲ್ಲ ಮಾವನವರೇ.
ಅವರೇ
ನಾನೀಗ ಪೂರ್ಣ ಬದಲಾಗಿದ್ದೀನಿ ಮಾವ, ಪೂರ್ಣ ಬದಲಾಗಿದ್ದೀನಿ.
ಏನ್ ಹೇಳ್ತಾ ಇದೀಯ ಮಹೇಂದ್ರ ವರ್ಮ?
ಬೇಡ ಮಾವ, ನೀವು ನನ್ನ ತಂದೆ ಸಮಾನರು, ನನಗಿಂತ ಹಿರಿಯರು. ಬರೀ ಮಹೇಂದ್ರ ಅಂತ ಕರೆದ್ರಷ್ಟೇ ಸಾಕು ನನಗೆ.
ಇದೇನೋ ಮಹೇಂದ್ರ, ನಿನ್ನ ಹುಚ್ಚುತನವೋ ಅಥವಾ ನಮ್ಮನ್ನು ಕಂಡ ಮೆಚ್ಚಿಸಬೇಕನ್ನೋ ಪೆಚ್ಚತನವೋ ಒಂದು ಅರ್ಥವಾಗ್ತಿಲ್ಲಲ್ಲ. ನಮ್ಮನ್ನ ಕಂಡ್ರೆ ಸಾಕು ಕೆಂಡಕಾರವ ನೀನು ಈ ರೀತಿ ಮಾತಾಡೋದು ನೋಡಿದ್ರೆ.
ನಿಮಗೆಲ್ಲ ಅನುಮಾನ ಬರ್ತಾ ಇದೆಯಲ್ಲ, ಅದು ನಿಜ, ಸಹಜ. ದೇವರಾಜ, ಹೆಚ್ಚು ಕಡಿಮೆ ನಾನು ನೀನು ಒಂದೇ ಬಾರಿಗೆಯವರು. ಒಕ್ಕಟ್ಟು ಎಂದು ಸಾರಿ ಹೇಳುವ ಈ ಮನೆಯಲ್ಲಿ ನೀನು ಹುಟ್ಟಿದೆ. ನಿನ್ನ ತಂದೆ ನಿನಗೆ ಒಳ್ಳೆ ಸಂಸ್ಕಾರ ಕೊಟ್ಟು ಬೆಳೆಸಿದರು. ಆದ್ರೆ ಥೂ, ದರ್ಪ ಅಹಂಕಾರ ತುಂಬಿದ ಆ ವರ್ಣಾಮಣದಲ್ಲಿ ನಾನು ಹುಟ್ಟಿ ಬೆಳೆದೆ. ನನ್ನ ತಂದೆ ನನ್ನನ್ನು ಕ್ರೂರಿಯಾಗಿ ಬೆಳೆಸಿದರು. ಆದ್ರೆ ಈಗ ಮಾತ್ರ ನಾನು ಪೂರ್ಣ ಬದಲಾಗಿದ್ದೇನೆ ಮಾವ. ಇಷ್ಟಕ್ಕೂ ನನ್ನ ಮೇಲೆ ನಿಮ್ಮೆಲ್ಲರಿಗೂ ವಿಶ್ವಾಸ ಇಲ್ಲ ಅಂದ್ರೆ ಗ್ರಾಮ ದೇವತೆಯ ಮೇಲಾನೆ.
ಏ ದೇವತೆ ಮೇಲೆ ಯಾಕಪ್ಪ ಹಾನಿ ಮಾಡ್ತಿ? ನಿನ್ನ ಮಾತಿನ ರೀತಿ ನೋಡಿದ್ರೆ ನೀತಿ ಇದೆ ಅಂತ ಕಾಣುತ್ತೆ.
ಹಾಗಾದ್ರೆ ನನಗೆ ಕ್ಷಮಾಪಣೆ ಇದೆಯಾ ಮಾವನವರೇ?
ಯಾರನ್ನ ಯಾರೂ ಕ್ಷಮಿಸಬೇಕಾಗಿಲ್ಲ ಮಹೇಂದ್ರ. ನೋಡು, ಜಗತ್ತಿನಲ್ಲಿ ನಂಬಿ ಕೆಟ್ಟವರಿಲ್ಲ ಅಂತ ಹೇಳ್ತಾರೆ. ಹಂಗಂತ ನಂಬಿದವರೇ ಇಲ್ಲ, ನಂಬಿ ಕೆಟ್ಟವರೂ ಇದ್ದಾರೆ. ನಂಬಿ ಕೆಟ್ಟರು ಮತ್ತೆ ನಂಬುವನೇ ನಿಜವಾದ ಮನುಷ್ಯ. ಅದಕ್ಕಾಗಿ ನೀನು ಮನುಷ್ಯ ಅನಾಗು, ಇಲ್ಲದಿದ್ರೆ ಮನುಷ್ಯ ರೂಪದ ಹುಳ ಮಾತ್ರ ಆಗಬೇಡ.
ಆಯ್ತು, ಇನ್ನು ಮೇಲೆ ನಿಮ್ಮ ಆಶೀರ್ವಾದದಿಂದ ನೀವು ಹೇಳಿದಂತೆ ಬದುಕಿ ತೋರಿಸ್ತೀನಿ ಮಾವ, ನೀವು ಹೇಳಿದಂತೆ ಬದುಕಿ ತೋರಿಸ್ತೀನಿ.
ಹಾ ಆಯ್ತು, ಈ ಮನೆಗೊಂದು ಎರಡು ಜೀವ ಬಂದವ, ಪರಿಚಯ ಮಾಡಿಸ್ತೀನಿ. ಬಾರಮ್ಮ ಗಿರಿಜಾ, ಮಾಧವಿ, ನಾನು ಹೇಳ್ತಾ ಇದ್ನಲ್ಲಮ್ಮ, ಇನ್ನೊಬ್ಬ ಮಹೇಂದ್ರ ಅಂತ ನನ್ನ ಅಳಿಯ ಆಗ್ಬೇಕಂತ. ಇವನೇ ಇವನು ಪಶ್ಚಾತ್ತಾಪದಿಂದ ಪರಿಶುದ್ಧನಾಗಿ ಬಂದಿದ್ದಾನೆ. ಇನ್ನು ಮೇಲಿಂದ ಇವನು ನಿಮಗ ಅಣ್ಣ.
ಆಗ್ಲಿ ಮಾವ, ಇವತ್ತಿನಿಂದ ನಮಗೊಬ್ಬ ಅಣ್ಣ ಸಿಕ್ಕಂತಾಯ್ತು ಅಲ್ವಾ ಗಿರ್ಜಾ? ಹೌದು, ನನಗೆ ಅಣ್ಣ ಇಲ್ಲ ಅನ್ನೋ ಕೊರಗು ಇಷ್ಟು ದಿನ ಇತ್ತು, ಈಗೆಲ್ಲ ಮುಗೀತು.
ಬೇಡ ಬೇಡ, ನಿಮ್ಮ ಕಡೆ ನನ್ನ ಕಾಲು ಹಿಡಿದುಕೊಂಡು ನಾನಾವ ಪಾಪಕ್ಕೆ ಗುರಿಯಾಗಲಿ. ನ್ಯಾಯವಾಗಿ ನೋಡಿದ್ರೆ ನೀವೇ ನೀವೇ ನನ್ನನ್ನು ಹೃದಯ ತುಂಬಿ ಆಶೀರ್ವದಿಸಬೇಕಪ್ಪ. ಈ ನಿಮ್ಮ ಅಣ್ಣನನ್ನ ಹೃದಯ ತುಂಬಿ ಆಶೀರ್ವದಿಸಿ ಕಳಿಸ್ರಪ್ಪ.
ಇಂದಿನಿಂದ ಈ ಇಂದಿನಿಂದ ನಿಮ್ಮ ಅಣ್ಣ ಪರಿಶುದ್ಧ ಚಿನ್ನ ನೋಡು.
ಆಹಾ, ಈ ಮಾತನ್ನು ನಿಜ ಮಾಡಿ ತೋರಿಸುವುದಕ್ಕೆ ನೀವು ನನಗೊಂದು ಅವಕಾಶ ಮಾಡಿಕೊಡ್ಬೇಕು ಮಾವನವರೇ. ಯಾಕಂದ್ರೆ ಅಂತಹ ಬಂಗ್ಲೆಯಲ್ಲಿ, ಅಂತಹ ದೊಡ್ಡ ಅರಮನೆಯಲ್ಲಿ ಒಬ್ಬಂಟಿಗನಾಗಿ ನಾನು ಹೇಗಿರಲಿ? ಇದೇ ಮನೆಯಲ್ಲಿ ನಿಮ್ಮ ಮಕ್ಕಳೊಂದಿಗೆ ನಾನು ಒಬ್ಬ ನಿಮ್ಮ ಮಗ ಅಂತ ತಿಳಿದು ಇರೋದಕ್ಕೆ ಅವಕಾಶ ಮಾಡಿಕೊಡಿ. ನೀವೆಲ್ಲರೂ ಕಾಲಿನಿಂದ ತೋರಿಸಿದ ಕೆಲಸನ ನಾನು ನೆತ್ತಿಯ ಮೇಲೆ ಹೊತ್ತು ಮಾಡಿ ತೋರಿಸ್ತೀನಿ ಮಾವ. ಇಲ್ಲ ಅಂತ ಹೇಳ್ಬೇಡಿ, ನಿಮಗೆ ಕೈ ಮುಗಿದು ಬೇಡ್ಕೊಡ್ತೀನಿ ಮಾವ.
ನೀನೇನ್ ಬೇರೆಯವನೇನಪ್ಪ, ನೀನು ನಮ್ಮ ಮಕ್ಕಳಲ್ಲಿ ಒಬ್ಬತ್ನಾಗಿರೋದಕ್ಕೆ ಅಂತ ಇನ್ನು ಮೇಲಿಂದ ನಿಮ್ಮ ಹೊಲ ನಮ್ಮ ಹೊಲ ಕೂಡ ವ್ಯವಸಾಯ ಮಾಡೋಣ ಅಂತ ಆಯ್ತಾ? ಬಾ, ನಮ್ಮ ಮಕ್ಕಳ ಜೊತೆ ಊಟ ಮಾಡಕ್ಕೆ ಬಾ.
ಗಜೇಂದ್ರ ಇಲ್ಲ ಯಾಕೋ ಊಟಕ್ಕೆ ಕರ್ಕೊಂಬಾರಪ್ಪ.
ನೀ ನಡಿ ಒಳಗ.
ಏ ಅದನ್ನ
ನೀ ನಡಿಯೋಣ, ನೀ ಹೋಗಿ ಊಟ ಮಾಡೋದು ಯಾಕೆ ತಲೆ ಕೆಡ್ಸ್ಕೊ?
ಅದು ಊಟಕ್ಕೆ ಕರ್ಕೊಂಬ ಅಪ್ಪ ಆಗತ್ತದು ನಿನಗ ಅದು
ನಾ ಕೇಳ್ಕೊಂಡ್ ಬರ್ತೀನಿ. ಯಾವ್ದು ನಾನ್ ನಿನಗ ಅದು ಇನ್ನೊಬ್ಬದ ವಿಚಾರ ಮಾಡ್ತಾನಪ್ಪ ಅವ.
ಆಯ್ತು ಕರ್ಕೊಂಬಾರೋ.
ನಿನಗೆ ಹೋಗಂದ ಊಟಕ್ಕೆ ಬಾ ಅಂದಾರ ಅಪ್ಪಾರು. ಊಟಕ್ಕಾಗೆ ಬದುಕಿರಿ ನೀವು. ಇಲ್ಲಿಂದ ಸಿರಾ ನನ್ ನೋಡು, ನನ್ ನೋಡು.
ಯಾಕೆ ಫೋಟೋ ತೆಗಿತೇನ?
ಯಾವ ಫೋಟೋ ಫೋಟೋ ಗಿಟೋ
ಗಂಡಸರ ಫೋಟೋ ಅಂತ ಎಂದು ತೆಗೆದಿಲ್ಲ ನೀನು. ಆ
ಎಲ್ಲ ಬಿಟ್ಟಿನಿ ಈಗ.
ತಡಿಯೋ ಮಾರಾಯ,
ಅಲ್ಲೊಂದು ನೊಣ ಸಿಕ್ಕೊಂಡೆ ತಡಿ, ಹೊಡಿತೀನಿ ಅದನ್ನ.
ನೋಡ
ಇದ್ರದ ಹೊಡೆದು ಖಲಾಸ್ ಮಾಡ್ತೇನೆ ಅದನ್ನ.
ಅಣ್ಣ
ಹಾ, ನಿನ್ನ ಅಲ್ವ ಮರ, ನಿನ್ ನಿನ್ನ ಮುಟ್ಟಿರ ಮುಡ್ತತ್ತ ಅದು ನೊಣ ಅಂತ ಮುಟ್ಟುದು.
ನಾನು ಮುಟ್ಟಂಗಿಲ್ಲ ಬಿಡು, ನೊಣ ಕಾಟ ಬಿಡ್ತದ. ನೋಡಿದ್ರು ನಾನು ಹಾರ ಹೋಗ್ತಾ ನಾನ ನಾನ ಪಟ್ಟ ಮುಟ್ಟಿಸ್ ಹೋಗ್ತೀನಿ ಮೇಲೆ.
ಏ ಅದಕ್ ಬಡುತ್ತೀನ.
ಅದಕ್ಕೆ ಬಡುತ್ತಿ, ಹಾ ಬಡುತ್ತಿ, ಎದಕ್ ಬಡುತ್ತಿ?
ಹ್ಮ್,
ನನಗ ಬಡುತ್ತಿ ಬಕ್ಕಿ ನಾನು.
ನೀನು ಓದ್ತಿ
ಮತ್ತೆ ಅದ್ರ ಹೊಡೆದ್ರು ಉಳಿತಾರ.
ಏನಪ್ಪ, ನಾವ್ ಒಮ್ಮೆನೂ ಹೊಡೆದಿಲ್ಲ ಅದಕ್ಕಂದೆ.
ಹೌದು, ರಗಡ್ ಹೊಡೆದಿವಿ, ರಗಡ್ ಹೊಡೆಸ್ಕೊಂಡ್ವಿ.
ಹೋಗ್ಬಿಡಪ್ಪ. ಇಟ್ಟು ದಿವ್ಸ ಎಲ್ಲಿದ್ದಪ್ಪ?
ಮಾಡಬಾರ್ದಂತಹ ಹಲ್ಕಟ್ಗಿರಿ ಮಾಡಿದ್ನಲ್ಲಪ್ಪ. ನಿಮ್ಮ ತಂದೆಯವರು ನನ್ನನ್ನು ಜೈಲಿಗೆ ಕಳುಹಿಸಿದ್ರು.
ನಮ್ಮಪ್ಪ ನಿನಗೆ ಜೈಲಿಗೆ ಕಳ್ಸಿದ್ದ.
ಹ್ಮ್
ನೀ ಈಗ ಹೆಂಗಾರ ಮಾಡಿ ನನ್ನ ಜೈಲಿಗೆ ಕಳಿಸ್ಬೇಕಲ್ಲ. ಅದಕ್ಕಲ್ಲ, ನಮ್ಮಪ್ಪ ನಿನ್ನ ಕಳ್ಸ್ಯಾನಂದ್ರ ನೀ ಅವನ ಮೇಲೆ ಸೇಡಿಗೆ ಸೇಡಿ ತೀರಿಸ್ಕೋಬೇಕಲ್ಲ, ಅಂದ್ರ ನಾನು ಕಳಿಸ್ನಿ.
ಆಹಾ, ಶಾಬಾಷ್ ಗಂಡ ಮಗನ, ಇಂಥ ನಿಯತ್ತಿನ ಮಕ್ಕಳು ಎಲ್ಲಿ ಸಿಗ್ತಾರೆ ಹೇಳು?
ಹ್ಮ್,
ಆ ನಮ್ಮಪ್ಪ ನಿನ್ ಜೈಲಿಗೆ ಕಳ್ಸ, ನೀನ್ ನನ್ನ ಕಳ್ಸ ನ್ಯಾಯವಾಗಿ ಹೇಳ್ತೀಯಲ್ಲ.
ಕಳಸ್ ಕಳಸ.
ಜೈಲಿಗೆ ಹೆಂಗ ಹೋಗಕ್ ಬರುದಿಲ್ಲ.
ಹಾ,
ಜೈಲಿಗೆ ಹೋಗ್ಬೇಕಾದ್ರೆ ಯಾರ್ದಾದ್ರೂ ತಲೆ ಹೊಡಿಬೇಕು, ಇಲ್ಲ ತಲೆನ ಒಗಿಬೇಕು.
ಎಲ್ಲ ನೀನ ಹೇಳ್ತಿ. ಈಗ ಯಾರದಾರ ಹೇಳಿಲ್ಲ ತಲೆ ಹೊಡ್ಯಾಕ?
ಅದಕ್ಕೆ ನಂದ ಹೊಡೆಯವನ ಅದೇ ಯಾವ್ದಾದ್ರು ಹೊಡಿ ಅಂತ ಹೇಳ್ದೆ, ಹೇಳ್ದಂದು
ಹಾ, ನೀ ಹೇಳ್ದವ್ ಹೇಳ್ದವ್ ನಿಂದ ಹೊಡೆದು ಮತ್ತೆ ನೀ ನಿನ್ನ ಕರ್ಕೊಂಡ ಜೈಲಿಗೆ ಹೋಗವ.
ಅಂದ್ರೆ ನನ್ನ ಸಾಯಿ ಹೊಡೆದು ನಾನು ನೀನು ಹೊತ್ಕೊಂಡು ಹೋಗ್ಲೆ ಹಾಕೊಂಡು ನನ್ನ ಮಗ ಹುಟ್ಟಿಲ್ಲ,
ಹೌದು. ಏನಂದಿ?
ಹಾಕೊಂಡು ನನ್ನ ಮಗನ ಬರ್ಸಿಲೇಪ್ಪ ಮತ್ತೆ ಅಂತಾರಲ್ಲ, ಹಂಗೆ ಮಾಡಕ್ ಹೋಗಿ.
ಮತ್ತೇನು ನನ್ಗ್ಯಾಕೆ ಹಾಕ್ಬೇಡ ನನ್ನ ಮಗ ಅಂತೆ?
ಹಾ ಏನ ಹಾಕೊಂಡಿದ್ದಾಗ ಹಾಕೊಂಡು ಅನ್ಬಾರ್ದಲ್ಲ.
ಮತ್ತ ಅದನ್ನ ಅಂತಾನ ನೀವು ನೋಡುವ. ಓಯ್, ನೀ ಅನ್ಕೋ ನನ್ಗ್ಯಾಕ?
ಓ ನಾ ಅನ್ಕೋಬೇಕು.
ಹಾ,
ಹಾ ಹಾಕೊಂಡು ನನ್ನ ಮಗ
ಕೈ ಇಲ್ಲಿ ಯಾಕದು ನಿಂದು ಅಟೆನ್ಷನ್.
ಯಾರ ಹ್ಮ್ ಎಂತೆಂತ ಮಕ್ಕಳಿಗೆ ಬಗ್ಗಿಲ್ಲ ನಾನು.
ಹಾ ಹಾ,
ನನ್ನ ಕೆಲಸ ಐತಿ ಮನೆಗಂತ ಬಗ್ಗಿಲ್ಲ ಬಾ.
ನೀ ನೀ ಏನ್ ರಾಷ್ಟ್ರಗೀತೆ ಹಾಡಕ್ ನಿಂತೆ ನೀಗ?
ಏ ಇವ ಬಹಳ ತೊಂದರೆ ಕೊಡಕತ್ತಾನಲ್ಲ.
ಏ ಮತ್ ಈಗ ಮತ್ ನನ್ನ ಕೈ ಮತ್ ನೋಡು ಪಿಸಲಾಸ್ತಂದ್ರ.
ಆ ಬಿಸಿಲಾಸ್ತಂದ್ರೆ ಇಟ್ಟ ಬಿಡ್ತೀವಿ ಬಿಡು. ಮತ್ತೆ
ಹಾ, ಮತ್ತ ಹೇಳು,
ಹೇಳ ಏನಂತ ಹೇಳ್ದೆ?
ನೀ ಹಾಪ್ನೆ ನನ್ನ ಮಗ ಅಂತ ಹೇಳು.
ನೀ ಹಾಪೆ ನನ್ನ ಮಗ.
ಓ, ನಾನು ನಿನ್ನಟ್ಟಕ್ ನೀ ಹೇಳ್ಕೋ.
ಹ್ಮ್, ನಾ ಹಾಪೆ ನನ್ನ ಮಗ.
ಹಾ
ಎಲ್ಲಿ ಯಾರು ಹಾಕಿರ್ತಾರೆ ಹಂಗ ಆಗ್ಬೇಕಲ್ಲ ನಾವು.
ಹಾ, ಅದರ ತಿಳ್ಕೊಂಡಿಲ್ಲ. ಹ್ಮ್, ಹೋಗ್ಬಿಡಪ್ಪ.
ಹಾ, ಹಾಲು ಕುಡ್ದಷ್ಟು.
ಈಗ ನಿನಗೆ ಸಂತೋಷ ಆಗೈತಿಲ್ಲ, ಮುಂದೆ ವಿಷ ಕಕ್ಕ ಬೇಡ. ಬಾ, ಊಟ ಮಾಡನ್ ಬಾ.
ರಗ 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 ರಗ. ವಿಷ ವಿಷ ಕಕ್ಕಬೇಡ. ಹಾವಿಗೆ ಹಾಲು ಕುಡಿಸಿದ್ರೆ ಅದು ವಿಷ ಕಕ್ಕದೆ ಜೇನನ್ನ ಕಕ್ಕಬಹುದೇ ಎಂದಾದರೂ. ಸಮಯ ಸಾಧಿಸಿ ಮನೆಯಲ್ಲಿ ಕಾಲಿಟ್ಟಾಯಿತು. ಇನ್ನು ಈ ಮನೆನ ಸರ್ವನಾಶ ಮಾಡ್ತೀನಿ. ಈ ಮನೆನ ಬರ್ಬಾದ್.
ನಮಸ್ಕಾರ, R M D channel ವೀಕ್ಷಕ ಅಭಿಮಾನಿ ದೇವರುಗಳಿಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಶೀರ್ವಾದ ನೀಡಿ, ಚಾನಲ್ ಅನ್ನ ಬೆಳೆಸಿ, ಕಲಾವಿದರನ್ನ ಉಳಿಸಿ. ನಮಸ್ಕಾರ.